ಅಣ್ಣ, ತಮ್ಮ ಪರಿಚಯ ನೀಡಿ ಅಣ್ಣ.
ಸರ್, ನಮ್ದು ಅಣ್ಣಿಗೇರಿ ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಂತಂದು ಅಣ್ಣಿಗೇರಿಯಿಂದ ನಾವು ಇವಾಗ ಬೃಹತ್ ಕೃಷಿ ಮೇಳ ಅಂತಂದು ಇಂಚ ಇಂಚಲ್ದೊಳಗ ನಮ್ಗ ದ- ಎಲ್ಲಾ ಏನೈತಲ್ಲ ಅವ್ರು ಕರೆಸಿದ್ದಾರೆ.
ಇಂಚಲ್ದವ್ರು. ಓಕೆ.
ಅದೇ ಬಿಟ್ಬಿಟ್ಟು ನಮ್ದು ಏನೈತಲ್ಲ ಆ ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ಅಣ್ಣಿಗೇರಿ ಅಂತಂದು ನಮ್ಮಲ್ಲಿ ಎಲ್ಲಾ ತರಹದ ಏನೈತಲ್ಲ ಆ ರೋ- ಕೂರಿಗೆ ಆಗ್ಲಿ, ಆಮೇಲೆ ನ- ಏನು ರೆಂಟೆ ಆಗ್ಲಿ, ಆಮೇಲೆ ಗೊಬ್ಬರ ಹಾಕಕ್ಕೆ ಆ ಗೊಬ್ಬರದೊಳಗೆ ಇದು ಸಾರಿ ಏನಂತಂದ್ರೆ ಕಬ್ಬಿನೊಳಗೆ ಗೊಬ್ಬರ ಹಾಕಕ್ಕೆ, ಆಮೇಲೆ ಏನೈತಲ್ಲ ಸಣ್ಣ ಕುರಿಗೆ ಇಪ್ಪತ್ತೇಳು ಇಪ್ಪತ್ತೇಳು ಎಚ್ ಪಿಗೆ ನಿಮಗ್ ಬೇಕಂದ್ರೆ ಅದು ಸಿಗುತ್ತೆ.
ಅಣ್ಣಿಗೇರಿ. ಓಕೆ ಓಕೆ.
ಇದು ಎಂಟ ಅಂತಂದು ಎಂಟ ಕುರಿಗೆ. ಆಮೇಲೆ ಇದೇನೈತಂದ್ರ ನಲವತ್ತೈದು ಎಚ್ ಪಿ ಲಿದ್ದ ನಿಮ್ಗೆ ಐವತ್ತೈದು ಎಚ್ ಪಿ ಮಟನು ಏನೈತಲ್ಲ ಬಿತ್ತಬಹುದು ಇದು.
ಬಿಟ್ಬೋದು.
ಇದ್ರೊಳಗೆ ನಿಮ್ಗೆ ಏನೈತೆ ಪೂರ ಕ್ಯಾಶ್ ಆದ್ರೆ ಒಂದ್ ಲಕ್ಷ ಮೂವತ್ತ್ ಮೂರ್ ಸಾವಿರ ಬೀಳುತ್ತೆ.
ಓಕೆ.
ಅದೇ ತರ ನಮ್ದು ಸಬ್ಸಿಡಿ ಒಳಗೂ ಸಿಗುತ್ತೆ ಇದು. ಆದ್ರೆ ಸ್ಟೀಲ್ ಬಾಡಿ ಅಂತ ಇದಿಲ್ಲಿದ್ದ ಏನ್ ಬರ್ತೈತಲ್ಲ ಪೂರ ಸ್ಟೀಲ್ ಬಾಡಿ ಇರ್ತದೆ, ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಹತ್ತು ವರ್ಷ ಗ್ಯಾರಂಟಿ.
ಇದೇನೈತಲ್ಲ ಎಪ್ಪತ್ತೆಂಟು ಸಾವಿರಕ್ಕೆ ನಿಮ್ಗೆ ಸಬ್ಸಿಡಿ ಒಳಗೆ ಸಿಗುತ್ತೆ.
ಓಕೆ.
ಆಮೇಲೆ ಕಬ್ಬಿನ ಬಾಡಿ ಬೇಕಂತಂದ್ರೆ ಅದಕ್ಕಿಂತ ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ. ಅದೇ ತರ ಏನೈತಲ್ಲ ನಿಮ್ಗೆ ಯಾವ್ದೇ ತರದ ಎಲ್ಲಾ ಸೆಟ್ಟಿಂಗ್ಸ್ ಗಳನ್ನು ಆ, ಅಳವಡಿಸಿದೀವಿ ಇಲ್ಲಿ. ಈಗ ಹದಿನಾರು ಅಲ್ಲಿ ಹದಿನಾಲ್ಕು ಅಲ್ಲಿ ಎಲ್ಲಾ ತರದ್ದು ಏನೈತಲ್ಲ ನಿಮ್ಗೆ ಆ ನೀವು ಯಾವ್ದೇ ತರದ ಬೀಜ ಹಾಕ್ ಹಾಕ್ಬೇಕಂತಂದ್ರೆ ಅದ್ರೊಳಗೆ ನಿಮ್ಗೆಲ್ಲ ಏನೈತಲ್ಲ ಸೆಟ್ಟಿಂಗ್ಸ್ ಅನ್ನು ತಾಳನ್ನು ಸೆಟ್ಟಿಂಗ್ಸ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ.
ಓಕೆ.
ಆಮೇಲೆ ಇದು ಬಂದು ಏನೈತಲ್ಲ ನಾಲ್ಕು ತಾಳಿನ ಕೂರಿಗೆ ಅಂತೀವಿ. ಇದು ನಾಲ್ಕು ತಾಳಿನ ಕೂರಿಗೆ ಏನೈತಲ್ಲ ನಿಮ್ಗೆ ಆ ಇಪ್ಪತ್ತೈದು ಎಚ್ ಪಿ ಲಿಂದ ಇದು ಇಪ್ಪತ್ನಾಲ್ಕು ಎಚ್ ಪಿ ಲಿಂದ ಹಿಡಿದು ಇಪ್ಪತ್ತೇಳು ಎಚ್ ಪಿ ಮಟನು ನಿಮ್ಗೆ ನಡೀತೀವಿ. ಅದೇ ತರ ಇದು ಏನೈತಲ್ಲ ಆ ನಿಮ್ಗೆ ಸೆಟ್ಟಿಂಗ್ ಮಾಡಕ್ಕೆ ಇದ್ರೊಳಗನು ಕೊಟ್ಟಿದೀವಿ.
ಓಕೆ.
ಆಮೇಲೆ ಇದ್ರೊಳಗೆ ಇದು ಒಂದ್ ಬೀಜ, ಇದು ಒಂದ್ ಬೀಜ ಬರ್ತದೆ.
ಓಕೆ.
ಆಮೇಲೆ ಇದು ಗೊಬ್ಬರ ಬರ್ತಿದೆ ಆ ನಾಲ್ಕು ತಾಳಿಂದ ಇದು.
ಹ್ಞೂ ಹ್ಞೂ. ಓಕೆ.
ಆಮೇಲೆ ನಮ್ದು ಈಗ ಹೊಸ ಹೊಸದಾಗಿದ್ದ ಏನೈತಲ್ಲ ಬಿಸ್ಮಿಲ್ಲಾ ಕಂಪ್ನಿಲಿದ್ದ ನಮ್ದು ಈಗ ನೀವು ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಅಂತ ಮಾಡಿದೀವಿ.
ಓಕೆ.
ಈ ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಒಳಗಡೆ ಏನಿದೆಲ್ಲ ಈ ಟ್ವೆಂಟಿ ಫೋರ್ ಡಿಲೆಕ್ಸ್ ಮಾಡಲ್ ಒಳಗಡೆ ಎಲ್ಲಾ ಚೇಂಜಸ್ ಅನ್ನು ಮಾಡಿದೀವಿ. ಆಮೇಲೆ ಇದೇನೈತಲ್ಲ ಆಮೇಲೆ ಬುಷ್ ಆಗ್ಲಿ, ಆಮೇಲೆ ಗಾಲಿದ ಸ್ಪೆಂಡಲ್ ಬಾಕ್ಸ್ ಅನ್ನೋದು ಆಗ್ಲಿ, ಆಮೇಲೆ ಇದೇನೈತಲ್ಲ ವೀಲ್ ಅಲೈನ್ಮೆಂಟಿಂಗ್ ಇದೇನೈತಲ್ಲ ಇದು ಎಲ್ಲ ಇದು ಸಮೇತನ ಏನೈತಲ್ಲ ಚೇಂಜಸ್ ಮಾಡಿದೀವಿ.
ಓಕೆ.
ಆಮೇಲೆ ಇದಕ್ಕೆ ಮಾರ್ಕರ್ ಚಡಿ ಅನ್ನೋದು ಬರ್ತದೆ. ಆಮೇಲೆ ಇದಕ್ಕೇನೈತಲ್ಲ ಕವರ್ ಕೊಡ್ತೀವಿ, ಪಾನ ಕೊಡ್ತೀವಿ. ಆಮೇಲೆ ಇದಕ್ಕೇನೈತಲ್ಲ ಆ ಡೋರ್ಗೆ ಏನೈತಲ್ಲ ಹೈಡ್ರೋಲಿಕ್ ಪಂಪ್ ಅನ್ನ ಅಳವಡಿಸಿದೀವಿ ಇಲ್ಲಿ.
ಹಾಂ, ಓಕೆ.
ಹಾ ಆಮೇಲೆ ಇದ್ರ ಇದ್ರೊಳಗೆ ಏನಂತಂದ್ರೆ ಮೇನ್ ಗೇರ್ ಬಾಕ್ಸ್ ಅನ್ನೋದಂತದ ಈ ಸರಿ ಅಳವಡಿಸಿದೀವಿ ನಾವು. ಗೇರ್ ಬಾಕ್ಸಿನ ಉದ್ದೇಶ ಏನಂತಂದ್ರೆ ಸರ್ ನಿಮ್ಗೆ ಈಗ ನಮ್ಗೆ ಕಾಳ ಅಡುವು ಹಳಕ್ ಮಾಡ್ಕೊಳಿಕ್ಕೆ ಏನೈತಲ್ಲ ಆ ರೈತರಿಗೆ ಬಹಳ ಅನುಕೂಲತೆ ಐತಿ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಂದ್ರೆ ಒಂದ್ ಬ ಒಂದ್ ಬಟ್ಲ ಉಳಿತಾಯ ಮಾಡ್ತಿದ್ರು ಒಳಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಒಂದು ತಾರಿನ ಈಗ ಒಂದು ತಾಳ ಏನ ಇದು ಒಂದು ಕಾಳಿಂದ ಏನೈತಲ್ಲ ಈಗ ನಾ ಕಡ್ಲಿ ಹಾಕ್ಬೇಕಂತಂದ್ರೆ ಒಂದ ಬಟ್ಲದೊಳಗನೆ ನೀವ್ ಏನೈತಲ್ಲ ಅಡುವು ಹಳಕನ್ನು ಮಾಡ್ಕೊಳಕ ಅನುಕೂಲ ಆಗತ್ತೆ ನಿಮ್ಗೆ.
ಓಕೆ. ಹ್ಞೂ.
ಅದೇ ತರ ಏನೈತಲ್ಲ ಪ್ರತಿಯೊಂದು ಕಾಳು ಏನೈತಲ್ಲ ಒಂದೇ ತರದ ಬಟ್ಲ ಮಾಡಿಸ್ಬಿಟ್ರೆ ಸಾಕು.
ಓಕೆ. ಹಾಂ ಹಾಂ, ಓಕೆ.
ಪ್ರತಿಯೊಂದು ಕಾಳು ಏನೈತಲ್ಲ ಆ ಬೇರೆ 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 ನಿಮ್ಗೆ ಅಡುವು ಬೇಕಂದ್ರೆ ಅಡುವು ಮಾಡ್ಕೋಬಹುದು, ಹಳಕ್ ಬೇಕಂದ್ರೆ ಹಳಕ್ ಮಾಡ್ಕೊಳ್ಬಹುದು. ಆಮೇಲೆ ಇದ್ರೊಳಗೆ ಏನೈತಲ್ಲ ಸರ್ ಆ ನಿಮ್ಗೆ ಚೇಂಜಸ್ ಅಂತಂದ್ರೆ ಇದ್ರೊಳಗೆ ನಮ್ದು ಆ ಮುಂಜಾ ತರದ್ದು ಇದೇನೈತಲ್ಲ ಕ್ಯಾಪ್ ಅನ್ನು ಕೊಟ್ಟಿದ್ದೇವೆ.
ಹ್ಞೂ
ನೀವು ಸವಿತ ಅಂತಂದ್ರೆ ಇದೇನೈತಲ್ಲ ನಟ್ಬೋಲ್ಟ್ ಅನ್ನು ಬಿಚ್ಚಿ ಮತ್ತು ಹೊಳ್ಳಿ ಏನೈತಲ್ಲ ಹಾಕೋಬಹುದು.
ಹ್ಞೂ ಹ್ಞೂ
ಇದು ಕೂಡ ಏನೈತಲ್ಲ ನಿಮ್ಗೆ ಸಬ್ಸಿಡಿ ಒಳಗೆ ಸಿಗುತ್ತೆ.
ಹ್ಞೂ
ಆಮೇಲೆ ಇದ್ರ ರೇಟ್ ಬಂದು ಒಂದ್ ಲಕ್ಷ ನಲವತ್ತೈದು ಸಾವಿರ ಇರುತ್ತೆ. ಇದು ಸಬ್ಸಿಡಿ ಬಿಟ್ಟು ಒಂದ್ ಲಕ್ಷ ಐದ್ ಸಾವಿರ ರೂಪಾಯಿ ಮಟ ಬೀಳುತ್ತೆ.
ಹ್ಞೂ ಹ್ಞೂ.
ಆಮೇಲೆ ನಿಮ್ಗೆ ಏನೈತಲ್ಲ ಇದ್ರೊಳಗ ಬೆಳಸಾಲ ಸಮೇತನು ಎಲ್ಲಾ ಪೂರ ಹೆವಿ ಕೊಡ್ತೀವಿ.
ಆಮೇಲೆ ಇದಕ್ಕೆ ಏನೈತಲ್ಲ, ಹಿಂದ್ಗಡೆಯನ್ನು ಕುಂತ್ ನೋಡ್ಕೊಳ್ಳಿಕ್ಕೆ ಆ ಚೇರ್ ಅನ್ನು ಅಲೈನ್ಮೆಂಟ್ ಮಾಡಿದೀವಿ.
ನಮ್ಮ ಈ ಕೃಷಿ ಮೇಳದಲ್ಲಿ ಭಾಗಿಯಾಗುವ ಎಲ್ಲ ಕೃಷಿಕರು ಕೂಡಿ ಅಪ್ಪಾಜಿಯವರ ದರ್ಶನವನ್ನ ಪಡೆದುಕೊಳ್ಳಬೇಕು.
ಆಮೇಲೆ ಬೀಜ ಯಾವ ತರ ಯಾವ ಕಡಿಮೆ ಯಾವಲ್ಲಿ ಇದೆ ಎಲ್ಲಾ ನೋಡಕ್ಕೆ ಇದೇನೈತಲ್ಲ ರೊಟೇಷನ್ ಅನ್ನುವಂಥದ್ದು ಒಂದು ಚೇರ್ ಅನ್ನು ಇಟ್ಟಿದ್ದೇವೆ.
ಪೂಜ್ಯ ಅಪ್ಪಾಜಿಯವರು ಕೃಷಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಒಂದು ನವಿನ ಕೌಶಲಗಳ ಮೂಲಕ ಖ್ಯಾತ ತಗೊಂಡಂತಹ ಮಹಾನ್ ಧೀಮಂತ
ಆಮೇಲೆ ಗೊಬ್ಬರ ನಿಮ್ಗೆ ಹೆಚ್ಚು ಕಡಿಮೆ ಈ- ಈ ಗೊಬ್ಬರ ತಗೊಳ್ಳಿಕ್ಕೆ ಏನೈತಲ್ಲ, ಇದು ಓಪನ್ ಮಾಡಿಬಿಟ್ರೆ ಸಾಕು, ಪೂರಾ ಗೊಬ್ಬರ ಏನೈತಲ್ಲ ಇಲ್ಲಿದ್ದ ಓಪನ್ ಆಗಿ ಬರುತ್ತೆ ಇದು.
ಅಪ್ಪಾಜಿಯವರು
ಆ ನಮ್ಮ ಅಣ್ಣಿಗೇರಿ ಒಳಗ ಎಲ್ಲಾ ತರದ್ದು ನಿಮಗ್ ನೇಗ್ಲ, ರೋಟಾವೇಟರ್, ಆಮೇಲೆ ದಂಡಿನ ಕುಂಟೆ, ಆಮೇಲೆ ಸಣ್ಣ ಟ್ರ್ಯಾಕ್ಟರ್ಗೆ ಯಾವುದೇ ತರದ್ದು ನಿಮ್ಗೆ ಮೆಟೀರಿಯಲ್ ಬೇಕಂತಂದ್ರೆ ನಮ್ಮ ಅಣ್ಣಿಗೇರಿ ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ನಲ್ಲಿ ಸಿಗುತ್ತೆ.
ಈಗಾಗಲೇ ಇಲ್ಲಿ ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಿದಂತಹ ಸ್ಥಾನಗಳ ವೀಕ್ಷಣೆಯನ್ನ ನಮ್ಮ ಕನ್ನೇರಿ ಮಠದ ಪೂಜ್ಯ ಅಪ್ಪಾಜಿಯವರು ವೀಕ್ಷಣೆಯನ್ನ ಮಾಡ್ತಿದ್ದಾರೆ.
Mobile okay.
Bismillah agro implements Annigeri. ಇವರ ನಂಬರ್ ಬಿಟ್ಟು ಏನೈತಲ್ಲ, nine double zero eight nine two eight six one five ಇದಕ್ಕೂ ಕಾಂಟ್ಯಾಕ್ಟ್ ಮಾಡಿ.
ಈಗಾಗಲೇ ನಮ್ಮ police ಸಿಬ್ಬಂದಿಯವರು ಬಂದಿದ್ದಾರೆ.
ಆಮೇಲೆ eight seven double two double six zero one double seven ಇದು ನಿಮ್ಗೆ ಯಾವುದೇ ತರ ಏನೈತಲ್ಲ ಸಬ್ಸಿಡಿ ಒಳಗೂ ಸಿಗುವಂತ ಚಾನ್ಸಸ್ ಇದೆ ನಮ್ಮಲ್ಲಿ.
ದಯವಿಟ್ಟು ಈ ಮೈಕ್ಗೆ ಯಾರು
ಸರ್, ನಮ್ದು ಬಿಸ್ಮಿಲ್ಲಾ ಅಗ್ರೋ ಇಂಪ್ಲಿಮೆಂಟ್ಸ್ ನೊಳಗ ಏನೈತ್ರಿ, ರೈತರಿಗೆ ಸಹಾಯಕವಾಗ್ಲಿ ಅಂತಂದ
ಈ ಒಂದು ಭವ್ಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ
ಓಕೆ.
ರೈತರಿಗೆ ಅಂತ ಏನೈತಿ ಅದನ್ನ ಕಟ್ಟಿಸ್ಕೊಂಡು ವರ್ಕ್ ಆರ್ಡರ್ ಬಂದ ನಂತರ ಅವ್ರು ಎಲ್ಲಿ ಯಾವ ಜಾಗದೊಳಗ ಅಪ್ಲಿಕೇಶನ್ ಹಾಕಿರ್ತಾರ ಅಲ್ಲಿಗೆ ಹೋಗಿ ಕೊಡ್ತಕ್ಕಂತ ಸೇವೆ ಮಾಡ್ತೀವಿ ನಾವು.
ಆಯೋಜನೆ ಮಾಡಲಾದಂತಹ ಕೃಷಿ ಮೇಳದ ಸದುಪಯೋಗವನ್ನ ಈ ನಾಡಿನ ರೈತ ಬಾಂಧವರು ಪಡೆದುಕೊಳ್ಳಬೇಕು. ನಾನಾ ತರತರದ ಬಿತ್ತನೆಗಳು ಈ ಸಾಲುಗಳಲ್ಲಿ ಆಗಮಿಸ್ತಾವ, ಅವುಗಳ ಪರಿಚಯವನ್ನು ಮಾಡಿಕೊಳ್ಳಬೇಕು.
ಸುಮಾರು ಎಂಬತ್ತು ವರ್ಷಗಳಿಂದ ನಮ್ಮ ಕಂಪ್ನಿ ಈ ಸೇವೆ ಮಾಡ್ಕೊಂತ ಬಂದೈತಿ. ರೈತರಿಗೆ ಯಾವ ರೀತಿ ಒಳಗ ಅನುಕೂಲ ಆಗುತ್ತೆ ಆ ರೀತಿ ಒಳಗ ಅನುಕೂಲ ಮಾಡ್ಕೊಡ್ಕೊಂತ ಇದ್ರಲ್ಲಿರೋ ಪೇಪರ್ಸ್ ಏನೈತಿ ನೋಡ್ರಿ, ಇದನ್ನೆಲ್ಲಾ ಪೇಪರ್ಸ್ ಕೊಟ್ರ ರೈತ ಸಂಪರ್ಕ ಕೇಂದ್ರದೊಳಗ ಹೋಗಿ ಅರ್ಜಿ ಕೊಡ್ಬೇಕು ಸರ.
ನಮ್ಮ ಭಾಗದ ರೈತರು ಹೆಚ್ಚು ಹೆಚ್ಚಿನಲ್ಲಿ ಭಾಗಿಯಾಗುವುದರಿಂದ ಈ ಕೃಷಿ ಮೇಳ ಯಶಸ್ವಿಗೊಳಿಸಲು ಸಹಕರಿಸಬೇಕು.
ರೈತ ಸಂಪರ್ಕ ಕೇಂದ್ರದೊಳಗ ಹೋಗಿ ಅರ್ಜಿ ಕೊಟ್ರ ಅವ್ರು ನಮ್ಗ ಸ್ಯಾಂಕ್ಷನ್ ಲೆಟರ್ ಕೊಡ್ತಾರ. ಅದನ್ನ ಕೊಟ್ಟ ಮೇಲೆ ಅವ್ರ ಏನೈತಿ ನೋಡ್ರಿ, ನಮ್ ಕಂಪನಿಗೆ ಆರ್ ಟಿ ಜಿ ಎಸ್ ಮಾಡಿದ್ರಿ amount
ವೈಜ್ಞಾನಿಕವಾಗಿ ಕ್ಷೇತ್ರದಲ್ಲಿ ಯಾವ ರೀತಿ ಬೆಳಿಬೇಕು, ಯಾವ ಹಂತದಲ್ಲಿ
ಹ್ಮ್ R T G S ಮಾಡಬೇಕು.
R T G S compulsory ಮಾಡ್ಬೇಕ್ರಿ.
ಯಾವ ಗೊಬ್ಬರ
ಹೌದು.
ಆರ್ ಟಿ ಜಿ ಎಸ್ ಮಾಡಿದ ನಂತರ ಅದನ್ನ ತಗೊಂಡು ಆರ್ ಟಿ ಜಿ ಎಸ್ ಮಾಡಿದ ಯು ಟಿ ಆರ್ ಸ್ಲಿಪ್ ಅದನ್ನೆಲ್ಲ ತಗೊಂಡು ರೈತ ಸಂಪರ್ಕ ಕೇಂದ್ರದೊಳಗೆ ಕೊಟ್ರ ಇಮಿಡಿಯೇಟ್ಲಿ ಅವ್ರು ನಮ್ ಕಂಪ್ನಿಗೆ ವರ್ಕ್ ಆರ್ಡರ್ ಕಳಿಸ್ತಾರ್ರಿ.
ಕೀಟನಾಶಕಗಳನ್ನ ಸಿಂಪಡಿಸಬೇಕು, ಎಲ್ಲವೂ ವೈಜ್ಞಾನಿಕ ರೀತಿಯಲ್ಲಿ ನಾವು ಬಳಸಿದ್ದೇ ಆದರೆ ರೈತರ ಆದಾಯ ಹೆಚ್ಚಳ ಮಾಡುವುದರಲ್ಲಿ ಸಂಶಯವಿಲ್ಲ ಅನ್ನುವುದನ್ನ ನೀವೆಲ್ಲರೂ ಮನಗಾಣಬೇಕು.
ವರ್ಕ್ ಆರ್ಡರ್ ನಂದ್ ಬಂದ ನಂತರ ನಾವು ಸೀದಾ ಹೋಗಿ ಕೂರ್ಗಿ ತಗೊಂಡೋಗಿ ಅವ್ರ ರೈತ ಸಂಪರ್ಕ ಕೇಂದ್ರ ಎಲ್ಲಿರುತ್ತೆ ಅಲ್ಲಿ ಕೊಟ್ಟು ಫೋಟೋ ಹೊಡ್ಸಿ ಅವ್ರಿಗೆ ಮುಂದಿನ ಅನುಕೂಲತೆಯನ್ನು ಮಾಡ್ಕೊಡ್ತೀವಿ ಸರ್.
ಧನ್ಯವಾದಗಳು.
ಧನ್ಯವಾದಗಳು ಸರ್.